ಕಟ್ಟಿಮಠ ಮನೆತನದಿಂದ ಒಂಬತ್ತು ದಿನಗಳ ಕಾಲ ದೇವಿಯ ವಿಶಿಷ್ಟ ಆರಾಧನೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ನಗರದ ಮಂಗಳವಾರ ಪೇಟೆಯ ಕಟ್ಟಿಮಠ ಮನೆತನದಿಂದ ಮಹಾನವಮಿ ಪ್ರಯುಕ್ತ ಒಂಬತ್ತು ದಿನಗಳ ಕಾಲ ವಿಶೇಷವಾಗಿ ವಿಶಿಷ್ಟವಾದ ದೇವಿ ಆರಾಧನೆ ಮಾಡಲಾಗುತ್ತದೆ. ಈ ವರ್ಷ ಶಕ್ತಿ ಕಲ್ಪನೆಯಲ್ಲಿ ದೇವಿಯ ಆರಾಧನೆಗೆ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ ಎಂದು ಆಯೋಜಕರಾದ ಪ್ರೊಫೆಸರ್ ವಿಜಯಲಕ್ಷ್ಮಿ ಕಟ್ಟಿಮಠರವರು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಟ್ಟಿಮಠವು ಕಿತ್ತೂರು ಸಂಸ್ಥಾನ ಮಠದೊಂದಿಗೆ ಸಂಪರ್ಕ ಹೊಂದಿದ ಮನೆತನ. ಕುಟುಂಬದ ಸದಸ್ಯನಾದ ಕಾರ್ತಿಕ್ ಎಂಬವರು ಹದಿನಾರು ವರ್ಷಗಳಿಂದ ಮನೆತನದ ಸಂಪ್ರದಾಯ ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ. ಮುಂಬೈ ಕಂಪನಿಯಲ್ಲಿ ಇಂಜಿನಿಯರ್ ಆಗಿರುವ ಅವರು ಪ್ರತಿ ವರ್ಷ ದೇವಿ ಆರಾಧನೆಗಾಗಿ ತಿಂಗಳುಗಟ್ಟಲೆ ಆಗಮಿಸಿ ದೇವಿಗೆ ಒಂಬತ್ತು ಅಲಂಕಾರ ಮಾಡಿ ಧಾರವಾಡದ ಜನತೆಗೆ ಕಣ್ತುಂಬಿಸಿಕೊಳ್ಳುವಂತೆ ಮಾಡುತ್ತಾರೆ ಎಂದರು. ಈ ಹಿಂದೆ ತೀರ್ಥ, ನವರಸ, ವಾರಣಾಸಿಯಂತಹ ಕಲ್ಪನೆಯಲ್ಲಿ ದೇವಿಯನ್ನ ಪೂಜಿಸಿದ್ದು, ಈ ಬಾರಿ ಶಕ್ತಿ ಕಲ್ಪನೆಯಲ್ಲಿ ದೇವಿಯ ಆರಾಧನೆಗಾಗಿ ಸಿದ್ಧತೆ ಪೂರ್ಣಗೊಳಿಸಿದ್ದಾರೆ. ದರ್ಶನ ಪಡೆಯುವ ಸಾವಿರಾರು ಭಕ್ತರಿಗೆ ದೇವಿಯ ಅವತಾರಗಳ ಬಗ್ಗೆ ಕಾರ್ತಿಕ್ ಮಾಹಿತಿ ನೀಡುತ್ತಾರೆ. ಪೂಜೆ, ಆರಾಧನೆ, ಸಂಗೀತ ಕಾರ್ಯಕ್ರಮ, ಪ್ರವಚನ, ಕಲಾವಿದರಿಗೆ ಗೌರವ, ಒಂಬತ್ತು ದಿನಗಳ ಕಾಲ ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತದೆ ಎಂದರು. ಕೊನೆಯ ದಿನ ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಸ್ವಾಮೀಜಿಯವರಿಂದ ಆಶೀರ್ವಚನ ಇರಲಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ವ್ಯವಸ್ಥಾಪಕರಾದ ವೀರೇಶ್ ಕಟ್ಟಿಮಠ್, ಕುಟುಂಬಸ್ಥರು, ಇನ್ನಿತರರು ಉಪಸ್ಥಿತರಿದ್ದರು.
ದೊರೆ ಮಲಸರ್ಜ ಅಲ್ಲಿರುವಂಥ ಎಲ್ಲ ತಪಸ್ಸುಗಳನ್ನ ತಮ್ಮ ಮಠಕ್ಕೆ ಬರಮಾಡಿಕೊಂಡು ಅವರ ತಪಶಕ್ತಿಯನ್ನ ಪರಿಶೀಲಿಸಲು ಹೋಗಿ ತಾನೇ ಸ್ವತಃ ಏನಪ್ಪಾ ಅಂತಂದ್ರೆ ಅವನತಿಗೆ ಕಾರಣವಾದದ್ದು ನಾವೆಲ್ಲ ಏನಪ್ಪಾ ಕಿತ್ತೂರು ಸಂಸ್ಥಾನದ ಇತಿಹಾಸದಲ್ಲೇ ನೋಡ್ತಾ ಇದ್ದೇವೆ. ಆಗ ಅಲ್ಲಿರುವಂಥ ಎಲ್ಲ ತಪಸ್ಸುಗಳು ಚದುರಿ ಬೇರೆ ಬೇರೆ ಸ್ಥಾನಕ್ಕೆ ಹೋದರು. ನಾವು ಇಲ್ಲಿ ಇರೋದು ಯೋಗ್ಯವಲ್ಲ ಅಂತ ತಿಳ್ಕೊಂಡು ಕಿತ್ತೂರು ಸಂಸ್ಥಾನಕ್ಕೆ ಶಾಪ ಕೊಟ್ಟು ಏನಪ್ಪಾ ಅಂತಂದ್ರೆ ಚದುರಿ ಹೋಗುವಾಗ ಏನಪ್ಪಾ ಅಂದ್ರೆ ನಮ್ಮ ಮನೆಯ ಗುರು ಏನಪ್ಪಾ ಧಾರವಾಡದ ದಾರಿ ಹಿಡಿದು ಏನಪ್ಪಾ ಅಂದ್ರೆ ಬರುವಾಗ ಅವರು ಒಂದು ಏನಪ್ಪಾ ಅಂದ್ರೆ ಒಂದು ತಮ್ಮ ಇಚ್ಛೆ ಮಾಡ್ಕೊಂಡಿದ್ರು ಅವರು. ಕೀಲ ಇಲ್ಲದ ಬಂಡಿ ಅದು ಎಲ್ಲಿವರೆಗೂ ಹೋಗ್ತೈತಿ ಅಲ್ಲಿವರೆಗೂ ಏನಪ್ಪಾ ಅಂದ್ರೆ ನಾನು ಹೋಗ್ತೇನೆ, ಮುಂದೆ ಅವು ಎಲ್ಲಿ ಗಾಲಿ ಬಿ ಬಿಚ್ಚುತ್ತಾವು ಅಲ್ಲಿನ ನನ್ನ ನಿರ್ವಿಕಲ್ಪ ಸಮಾಧಿ ಆಗ್ಬೇಕು ಅಂತ ತಮ್ಮ ಇಚ್ಛೆಯನ್ನ ಅವರು ಹೇಳಿದಾಗ ಏನಪ್ಪಾ ಕಿತ್ತೂರಿಂದ ಏನಪ್ಪಾ ಅಂದ್ರೆ ಸುಮಾರು ಏಳು ಕಿಲೋಮೀಟರ್ ಏನಪ್ಪಾ ಅಂದ್ರೆ ಮಾದನ್ಮಾವಿ ಸಮೀಪ ಬಂದು ಆ ಗಾಲಿಗಳು ಬಿಚ್ಚಿದು ಅವ್ರು ಏನಪ್ಪಾ ಅಂತಂದ್ರೆ ನಿರ್ವಿಕಲ್ಪ ಸಮಾಧಿಸ್ಥರಾದರು. ಅಂತ ಆ ತಪಶಕ್ತಿ ಏನಪ್ಪಾ ಅಂದ್ರೆ ಇಂದಿಗೂ ಏನಪ್ಪಾ ಅಂದ್ರೆ ಸುತ್ತಮುತ್ತಲಿನ ಗ್ರಾಮಸ್ಥರು ಅಲ್ಲದೆ ಯಾ ಮನೆತನಕ್ಕೆ ಸಂಬಂಧಪಟ್ಟವ್ರು ಏನಪ್ಪಾ ನಾವು ಸ್ವತಃ ಏನಪ್ಪಾ ಅಂದ್ರೆ ಅನುಭವಿಸ್ತಾ ಇದ್ದೇವೆ. ಅದಕ್ಕೇನಪ್ಪಾ ಅಂದ್ರೆ ಆ ಅಂದಿನ ಆ ಗತವೈಭವ ಏನಪ್ಪಾ ಅಂದ್ರೆ ಇಂದಿಗೂ ನಡೆದಿದೆ ಅಂತ ಅನ್ನೋಕೆ ಏನಪ್ಪಾ ಅಂದ್ರೆ ಆತನ ಒಂದು ಕೃಪಾಶೀರ್ವಾದ ಏನಪ್ಪಾ ಅಂದ್ರೆ ನಮ್ಮ ಮೇಲೆ ಅಲ್ಲದೆ ಭಕ್ತರ ಮೇಲೆ ಇದೆ ಅಂತ ಹೇಳಕ್ಕ ಮತ್ತೊಂದು ಬೇರೆ ವಿಷಯ ಇಲ್ಲ. ಅವಾಗಿಂದಿನ ಅಂದಿನಿಂದ ಇಂದಿನವರೆಗೂ ಏನಪ್ಪಾ ಅಂದ್ರೆ ನಮ್ಮ ಮನೆತನ ತಲೆ ತಲಾಂತರದಿಂದ ಏನಪ್ಪಾ ಅಂದ್ರೆ ಈ ನವ ಶರನ್ನವರಾತ್ರಿಯನ್ನ ವಿಜೃಂಭಣೆಯಿಂದ ಆಚರಿಸ್ತಾ ಬಂದಿದ್ದಾರೆ.
ಪ್ರತಿದಿನ ಏನಪ್ಪ ಅಂತಂದ್ರೆ ರಾಜೋಪಚಾರ ಪೂರ್ವಕ ರುದ್ರಾಭಿಷೇಕ, ಗುರುಗಳ ಪಾದಪೂಜೆ, ಅನ್ನಪ್ರಸಾದ ಇತ್ಯಾದಿ ಕಾರ್ಯಕ್ರಮಗಳು, ಪುರಾ ದೇವಿಯ ಏನಪ್ಪ ಅಂದ್ರೆ ಚರಿತೆಯ ಪುರಾಣವನ್ನು ಏನಪ್ಪ ಅಂತಂದ್ರೆ ಹೇಳುವಂಥ ಪದ್ಧತಿ ಆ ಅಂದಿನಿಂದ ಇಂದಿಗೂ ಬಂದಿದೆ. ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ. ಈ ಮನೆತನದ ಕುಡಿ ಏನಪ್ಪ ಅಂದ್ರೆ ಕಾರ್ತಿಕ ಕಟ್ಟಿಮಠ, ನಮ್ಮ ಅಣ್ಣನವರ ಮಗನಾದಂಥ ಕಾರ್ತಿಕ್ ಕಟ್ಟಿಮಠ. ಆತನ ಏನಪ್ಪಾ ಅಂತಂದ್ರೆ ಆಗ ಈ ನಮ್ಮ ಮನೆಗೆ ಏನಪ್ಪಾ ಅಂದ್ರೆ ಆತ ಹುಟ್ಟಿದ ನಂತರ ಏನಂತಂದ್ರೆ ಮತ್ತೆ ಅದಕ್ಕೆ ಏನಪ್ಪಾ ಅಂದ್ರೆ ಇನ್ನೂ ಹೆಚ್ಚಿನ ಒಂದು ಕಳೆಯನ್ನ ಆತ ತಂದು ಕೊಟ್ಟಿದ್ದಾನೆ. ಅದಕ್ಕೆ ಅದೇನಪ್ಪಾ ಅಂತಂದ್ರೆ ಹೇಳಲ್ಲ, ಆ ಪವಾಡ ಸಿದ್ಧಿ ಪುರುಷನ ಒಂದು ಕೃಪೆ ಅಂತ ಹೇಳ್ತೇವೆ ಹೊರತಾಗಿ ಬೇರೆ ಏನು ಇಲ್ಲ. ಯಾಕಂದ್ರೆ ನಮ್ಮ ನಿಮ್ಮ ನಮ್ಮ ನಮ್ಮಿಂದ ಆಗ್ಲಿ ಇತರಿಂದ ಆಚರಣೆ ಅಸಾಧ್ಯ. ಅದರಿಂದ ಒಂದು ಮನೆತನದಲ್ಲಿ ಏನಪ್ಪಾ ಅಂದ್ರೆ ಇಷ್ಟೊಂದು ಅದ್ದೂರಿಯಾಗಿ ನಡೀತಾ ಇದೆ ಅಂತಂದ್ರೆ ಇದಕ್ಕೆ ಪೂರ್ವಜರ ಒಂದು ಇತಿಹಾಸ, ಪೂರ್ವಜರ ಆಶೀರ್ವಾದ ಇದೆ ಅಂತೇಳಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮುಂದುವರ್ಸ್ಕೊಂಡು ಸುಮಾರು ಹದಿನಾರು ವರ್ಷ ವಿಜೃಂಭಣೆಯಿಂದ, ಮೊದಲು ಏನಪ್ಪಾ ಅಂದ್ರೆ ಚಿಕ್ಕ ಮಗು ಇದ್ದಾಗಿನಿಂದ ಏನಪ್ಪಾ ಆಚರಣೆ, ದೇವಿಯ ಅಲಂಕಾರಗಳನ್ನ ವಿವಿಧ ರೂಪದಲ್ಲಿ ಬೇರೆ ಬೇರೆ ಏನಪ್ಪಾ ಕಾರ್ಯಕ್ರಮಗಳನ್ನ, ಸಂಗೀತ ಕಾರ್ಯಕ್ರಮಗಳನ್ನ, ಅಲ್ಲದೆ ಅನೇಕ ವ್ಯಕ್ತಿಗಳ ಏನಪ್ಪಾ ಅಂತಂದ್ರೆ ಉಪನ್ಯಾಸಗಳನ್ನ ಇತ್ಯಾದಿಗಳನ್ನ ಆತ ನಡೆಸಿಕೊಂಡು ಬಂದಿದ್ದಾನೆ. ವಿವಿಧ ಹಂತದಲ್ಲಿ ಕಾರ್ಯಕ್ರಮಗಳು ಹತ್ತು ದಿನ ನಡೀತವು. ಕೊನೆಯ ದಿನ ಏನಂದ್ರೆ ಶ್ರೀ ಮೂರು ಸಾವಿರ ಮಠ ಹುಬ್ಬಳ್ಳಿಯ ಜಗದ್ಗುರುಗಳ ಒಂದು ಪಾದ ಪೂಜೆ, ಪಾದ ಪೂಜೆ, ಪ್ರಸಾದ ಇತ್ಯಾದಿಗಳಿಂದ ಏನಪ್ಪಾ ಅಂದ್ರೆ ಮಹಾಪ್ರಸಾದನೂ ಆ ದಿನ ಅದರಿಂದ ಸಮಾರೋಪ ಆಗ್ತಾ ಇದೆ. ಇಂಥ ಕಾರ್ಯಕ್ರಮಕ್ಕೆ ತಾವು ಆಗಮಿಸಿ ಇದನ್ನ ಏನಪ್ಪಾ ಅಂತಂದ್ರೆ ಜನರಿಗೆ ಒಬ್ಬ ಇಂದಿನ ದಿನ ದಿನದಲ್ಲಿ ಒಬ್ಬ ಇಂಜಿನಿಯರಿಂಗ್ I I T ವಿದ್ಯಾರ್ಥಿ ಏನಂತಂತಂದ್ರೆ ಇವತ್ತು ಯುವಕರು ಬೇರೆ ದಾರಿನ ಹಿಡಿದಾಗ ಲೌಕಿಕ ರಂಗದಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ದಾಗ ಈತ ಏನಪ್ಪಾ ಅಂತಂದ್ರೆ ಒಂದು ಒಂದು ದೈವಿ ಕಲ್ಪನೆಯನ್ನ ಏನಪ್ಪಾ ಅಂದ್ರೆ ಜನರಿಗೆ ತಾನು ಅಷ್ಟೇ ಅನುಭವಿಸೋದಲ್ಲ, ಜನರಿಗೂ ಏನಪ್ಪಾ ಅಂದ್ರೆ ತೋರ್ಪಡಿಸ್ತಾ ಇದ್ದಾನೆ. ಅದರ ಅದರ ಒಳ್ಳೆಯ ಏನಪ್ಪಾ ವಿಚಾರಗಳನ್ನ ಉಣಬಡಿಸ್ತಾ ಇದ್ದಾನೆ ಅಂತ ಹೇಳಕ್ ನಾನು ಅತ್ಯಂತ ಖುಷಿ ಆಗ್ತೈತಿ.
ಈ ಹಿಂದೆ ನಾವು ಆ, ತೀರ್ಥ, ವಾರಾಣಸಿ, ಶ್ರೀಮಂಡಲ, ನವರಸ ಇತ್ಯಾದಿ ವಿಷಯಗಳನ್ನು ತಗೊಂಡು ಬರೀ ಉಪಾಸನೆಯ ಮಾರ್ಗ ಅಲ್ಲದೆ ಆ ಅಧ್ಯಯನಾತ್ಮಕವಾಗಿಯೂ ಆ, navaratri ಯನ್ನು ಸರ್ವರೊಟ್ಟಿಗೆ ಆ ಆಚರಿಸ್ಕೊಂಡು ಬರ್ತಾ ಇರೋದು ಇಲ್ಲಿನ ವಿಶೇಷ ಅಂತ ಹೇಳ್ಬೋದು. ಆ, ಹಾಗೆ ಈ ವರ್ಷದ ಆ, ವಿಷಯ ಶಕ್ತಿ ಅನ್ನತಕ್ಕಂಥದ್ದು. ತ್ರೈಣ ತತ್ವದ ಹಾಗೂ ವಿಶೇಷವಾಗಿ ಶಕ್ತ್ಯೋಪಾಸನೆಯ ಪರಮ ಪವಿತ್ರ ದೇವಿ ಪಕ್ಷದ ಹೊಸ್ತಿಲಲ್ಲಿ ನಾವಿವತ್ತಿದ್ದೀವಿ. ಈ ವರ್ಷದ ವಿಷಯ ಶಕ್ತಿ. ವಿದ್ಯಮಾನದಲ್ಲಿ ಶಕ್ತಿ ಎಂಬ ಪದವು ಬಲ ಎಂಬ ಪದದ ಪರ್ಯಾಯವೆಂದು ಲಘುವಾಗಿ ಗ್ರಹಿಸುವುದುಂಟು. ಆದರೆ ಶಕ್ತಿ ಎಂಬ ಪದವು ಚೈತನ್ಯ ಸೂಚಿಯಾದುದು. ಜಗಜ್ಜೀವನ ಪ್ರಧಾನ ಸೂತ್ರವೇ ಈ ಚೈತನ್ಯವು. ಒಂದು ಸುಂದರ ಸಂಗೀತ ಸಂಯೋಜನೆಯು ಮೂಡಿಬರುವಲ್ಲಿ ಒಬ್ಬ ಸಂಗೀತಜ್ಞನ ಸ- ಸಂಕಲ್ಪ ಮತ್ತು ಅವನ ಅರಿವು ಹಾಗೂ ಕ್ರಿಯಾತ್ಮಕತೆ ಸೇರುವಂತೆ ನಿತ್ಯ ನಿರಂತರ ಸೃಷ್ಟಿಕ್ರಿಯೆಯ ಆಧಾರವು ಈ ಇಚ್ಛಾಜ್ಞಾನ ಕ್ರಿಯಾಶಕ್ತಿಗಳೇ ಆಗಿವೆ. ಇದು ಅಭೇದದಿಂದ ಸರ್ವ ಜೀವಿಗಳಲ್ಲಿಯೂ ಚೈತನ್ಯ ರೂಪದಿಂದ ಇರುವುದು. ಇದನ್ನೇ ನಾವು ಶಕ್ತಿಯೆಂದು ಹಾಗೂ ಸಮಸ್ತ ಸೃಷ್ಟಿಯ ಹಾಗೂ ನಮ್ಮ ವೈಯಕ್ತಿಕ ಪ್ರಸ್ತುತಿಯ ಚೇತನ ಸ್ಪಂದವಾದ್ದರಿಂದ ಸೃಷ್ಟಿ ಮಾತೆ ಎಂದು ಅಭಿವಂದಿಸುತ್ತೇವೆ. ಇದೇ ಶಕ್ತಿಯನ್ನು ನಾವು navaratri ಯಲ್ಲಿ ದೇವಿ ದುರ್ಗಾ ಎಂದು ಪೂಜಿಸುವುದುಂಟು. ಇದು ನೇರಾನೇರವೆಂದೆನಿಸಿದರೂ ಇದರ ವಲಯದಂತೆ ಶಕ್ತಿಯ ಲೀಲೆಯು ಪ್ರವಹಿಸುವುದು. ನಮ್ಮ ಗುರಿಯು ಉದ್ದೇಶದ ಅರಿವನ್ನೂ ತಲುಪುವ ವಿಧಾನವನ್ನು ನಾವು ತಿಳಿಯುವುದು ಶಕ್ತಿಯಿಂದಲೇ ಆದರೂ ನಮ್ಮ ಮಾರ್ಗದಿಂದ ನಮ್ಮನ್ನು ವಿಚಲಿಸುವುದು, ತಪಸ್ಸನ್ನು ದೃಢಗೊಳಿಸಿ ಶುಚಿರ್ಭೂತರಾಗಿಸಿ ತನ್ನ ಮೂಲ ಸ್ವರೂಪದ ಸಾಕ್ಷಾತ್ ದರ್ಶನ ನೀಡುವುದು ಇದುವೇ ಶಕ್ತಿಯ ಲೀಲೆ. ಸ್ಪಂದಕಾರಿಕಾದಿ ಗ್ರಂಥಗಳು ಇದನ್ನು ಆಳವಾಗಿಯೂ ಅಧ್ಯಯನಾತ್ಮಕವಾಗಿಯೂ ತಿಳಿಯಪಡಿಸುತ್ತವೆ. ಇಂತು ಶಕ್ತಿ ರೂಪದಲ್ಲಿ ನಮ್ಮೆಲ್ಲರಲ್ಲಿಯೂ ಪ್ರವಹಿಸುವ ಈ ಚೈತನ್ಯದ ಅರಿವು ನಮಗಾಗಲೆಂದು ಈ ಒಂಬತ್ತು ದಿನಗಳ ಯಾತ್ರೆಯಲ್ಲಿ ಜಗದಂಬೆಯ ದಯೆಯಿಂದ ನಮ್ಮೊಳಗಣ ಚಿಚ್ಶಕ್ತಿಗೆ ಕಿಡಿತಾಗಿಸಿ ಜಡತ್ವ ತೊಡಗಿ ಪರಮ ಚೈತನ್ಯ ಪ್ರಾಪ್ತಿಯಾಗುವಲ್ಲಿ ನಾವೆಲ್ಲರೂ ಒಂದಾಗೋಣವೆಂಬ ಹಂಬಲವುಳ್ಳವರಾಗಿ ಕಟ್ಟಿಮಠದಲ್ಲಿ ಜರುಗುತ್ತಿರುವ ಈ ವಿಶೇಷ ಶಕ್ತಿ ಉಪಾಸನೆಗೆ ತಮ್ಮೆಲ್ಲರನ್ನೂ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇವೆ. ಶೃಂಖಲೆ ಈ ರೀತಿ ಇದೆ. ಮೊದಲನೇ ದಿನ ಮಹಾಮಾಯಾ ಅಲಂಕಾರ, ಎರಡನೇ ದಿನ ಜಗದ್ಧಾತ್ರಿ, ಮೂರನೇ ದಿನ ಸರಸ್ವತಿ, ನಾಲ್ಕನೇ ದಿನ ಕರವೀರ ಶ್ರೀ ಮಹಾಲಕ್ಷ್ಮಿ, ಐದನೇ ದಿನ ಕರವೀರ ಶ್ರೀ ಮಹಾಲಕ್ಷ್ಮಿ, ಅದು ಎರಡನೇ ವಿಧಾನ. ಶನಿವಾರ ಶ್ರೀ ಭೈರವಿ ದೇವಿ, ಆ ಭಾನುವಾರದಿಂದ ಗುರುವಾರದವರೆಗೂ ಶ್ರೀ ಅಪರಾಜಿತಾ ದುರ್ಗಾ. ಪ್ರತ್ಯೇಕ ದಿನದಲ್ಲಿ ಪ್ರತ್ಯೇಕ ಬದಲಾವಣೆಗಳು ಹಾಗೂ ಆ ಅಲಂಕಾರಕ್ಕೆ ತಕ್ಕಂತ ಕಲ್ಪೋಕ್ತ ಪೂಜೆಗಳಿರ್ತವೆ. ಈ ರೀತಿಯಾಗಿ ಈ ವರ್ಷದ ಅಲಂಕಾರ ಶೃಂಖಲೆಯನ್ನು ಜೋಡಿಸಲಾಗಿದೆ. ಇದು ವಿಷಯಾಧಾರಿತವಾಗಿ ಹೇಗೆ ಆ ಮಾಯೆಯಿಂದ ಮುಕ್ತಿಯವರೆಗೂ ಎಂಬಂತೆ ಈ ಅಲಂಕಾರ ಶೃಂಖಲೆಗಳನ್ನು ಜೋಡಿಸಿ ಆ ನವಾಲಂಕಾರಗಳನ್ನು ಸಂಯೋಜಿಸಲಾಗಿದೆ. ಪ್ರಧಾನ ಪ್ರಾಧಾನ್ಯತೆ ಕೊಡ್ತಾರೆ. ಹಿಂಗಾಗಿ ಅದನ್ನ ಅಧ್ಯಯನಕ್ಕಾಗಿ ಅಲ್ಲಿ ಹೋಗಿ ಪ್ರತಿಯೊಂದನ್ನು ಕಲ್ಕೊಂಡು ಬಂದ್ ಮಾಡಿ ಈ ಅಂದ್ರೆ ಪ್ರತಿಯೊಂದು ಅಲಂಕಾರದ ಈ ಶಕ್ತಿದ ಏನ್ ಥೀಮ್ ಇರ್ತದೆ ಅದ್ರಾಗ ಒಂದೊಂದು ಒಂದೊಂದು ಹಂತಗಳನ್ನ ಹೇಳ್ಕೊಂತ ಹೋಗ್ತಾವ. ಮುಕ್ತಿ ರೂಪಿಣಿಯಾಗಿ ಅಪರಾಜಿತಾ ದುರ್ಗಾ ಪೂಜಾ ಬರ್ತೈತೆ. ಆ ಪೂಜಾನ ವಿಶೇಷವಾಗಿರೋದ್ರಿಂದ ಪ್ರತ್ಯೇಕ ದಿನ ಬೇರೆ ಬೇರೆ ಪೂಜಾ ಇರ್ತಾವ. ಹಿಂಗಾಗಿ ಅಲಂಕಾರದಾಗ ವ್ಯತ್ಯಾಸ ಇರ್ತಾವ್ರಿ. ಪರ್ಟಿಕ್ಯುಲರ್ಲಿ ಹೆಂಗಂತ ಹೇಳೋದು ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ವ್ಯತ್ಯಾಸ ಪ್ರತ್ಯೇಕವಾಗಿರ್ತೈತಿ. ಪೂಜಾ ವಿಧಾನದಾಗೂ ಬೇರೆ ಬೇರೆ ಪೂಜಾ ವಿಧಾನದಾಗೂ ಬದಲಾವಣೆ ಇರ್ತೈತಿ, ಅಲಂಕಾರದಾಗೂ ಹೆಚ್ಚು ಕಡಿಮೆ ಇವು ಇರ್ತವೆ. ಮುಂಬೈ ಮುಂಬೈ ಹಾ ಅಂದ್ರೆ ಸ್ಟಡಿ ಮಾಡಕ್ ಒಂದ್ ಸ್ವಲ್ಪ ಹೊತ್ತು ಹೋಗ್ತೈತಿ, ಆಮೇಲೆ ಇಲ್ಲಿ ಬಂದ್ ಮಾಡಾಕ. ನಿತ್ಯ ಪೂಜಾದಿಗಳಿಗೆ ಹೆಂಗ ಕಿತ್ತೂರ್ ಸಂಸ್ಥಾನ ಅಂತ ಹೇಳಿದ್ರೆ ಅಲ್ಲಿಂದ ಪರಂಪರಾಗತವಾಗಿ ಬಂದ ಕಲ್ಪೋಕ್ತ ಪೂಜಾ ಎಲ್ಲ ಮುಂಜಾನೆ ಇರ್ತೈತಿ. ಜಂಗಮ್ ಪೂಜಾ ಆಗಿರ್ಬೋದು ಆಗಿರ್ಬೋದು ಪಾದ ಪೂಜಾ, ಆಮೇಲೆ ಸಪ್ತಶತಿ ಪಾರಾಯಣ, ಸಹಸ್ರನಾಮ ಇತ್ಯಾದಿ. ಸಾಯಂಕಾಲ ಸಂಗೀತ ಸೇವೆ, ಆರತಿ ಇತ್ಯಾದಿ, ಅನ್ನಪ್ರಸಾದ ಇವೆಲ್ಲ ದಿನ ನಡೀತೈತ್ರಿ ಸರ್. ಈಗ ಪ್ಯಾರ್ಲಲಿ ಎರಡೂ ಮ್ಯಾನೇಜ್ ಮಾಡಾಕತ್ತೇವೆ. ವೀಕೆಂಡ್ಸ್ನಾಗ ಹೆಚ್ಚು ಟೈಮ್ ಕೊಡ್ತೇವೆ, ಬಾಕಿ ದಿನ ಎಷ್ಟ್ ಆಕೈತೆ ಅಷ್ಟು ಸಾಯಂಕಾಲ ಹಿಂಗೆಲ್ಲ.
ನಾವು ನಾಲ್ಕೈದು ಜನ ಇರೋದ್ರಿಂದ ಯಾರ್ಯಾರಿಗೆ ಎಲ್ಲೆಲ್ಲಿ ಅನುಕೂಲ ಆಕೈತೆ ಅಲ್ಲಿಂದನ ಕೆಲಸ ಮಾಡಿ ಧಾರವಾಡಕ್ಕೆ ತಂದು ಮತ್ತೆ ಅದನ್ನ ಜೋಡ್ಸಿ ಹಿಂಗೆಲ್ಲ ಮಾಡಿ.
ಮಾಡುವ ಮನಸ್ಸೊಂದಿದ್ದರೆ ಯಾವ ಮಾರ್ಗವೂ ಸುಲಭ. ಮಠದವರು ಕೂಡ ರಾಜಗುರುಗಳೇ ಇವರು.
ಹಾ,
ಅವರೆಲ್ಲ ಕಂಟೆಂಪ್ರರೀಸ್ ಐತೆ.
ಆ, ಒಟ್ಟು ಹದಿನೈ ಪುಸ್ತಕದ ಹಿಸ್ಟ್ರಿ ಪ್ರಕಾರ ಹದಿನೆಂಟು ಅಥವಾ ಎಂಟ್, ಅದು ಒಟ್ಟು ಹತ್ತರಿಂದ ಹದಿನೆಂಟು ಗುರುಗಳ ಪಟ್ಟಿ ಬರ್ತದೆ. ರಾಜಗುರುಗಳು ಬ್ಯಾರೆ ಬ್ಯಾರೆ ಡಿಪಾರ್ಟ್ಮೆಂಟ್ಸ್ ಬ್ಯಾರೆ ಬ್ಯಾರೆ ಗುರು ಅಂತ. ಇವರು ನ್ಯಾಯಕ್ಕಾಗಿರೋದ್ರಿಂದ ಕಟ್ಟಿಮಠ ಅಂತ ಹೇಳಿ ಹಿಂಗ್ ಬಂದಿದೆ. ರಾಣಿ ಚೆನ್ನಮ್ಮ ಅವ್ರು ಬರುವಾಗ ರಾಣಿ ಚೆನ್ನಮ್ಮನ್ ಸೀರೆ ಅವರು ತಗೊಂಬಂದಿರ್ತಾರೆ, ಅದು ನಮ್ ಜೊತೆ ಐತಿ. ಆಮೇಲೆ ಅವ್ರ ಸಜೀವ ಸಮಾಧಿ ಹೊಂದಿದ್ದು ಕಿತ್ತೂರಿನ ಔಟ್ಸ್ಕರ್ಟ್ನಾಗ. ಸೊ ಅವ್ರ ಸಮಾಧಿ ಇನ್ನೂ ಅಲ್ಲೇ ಐತಿ, ಮತ್ತ ಅದು ಈಗ ದೇವಸ್ಥಾನನೂ ಆಗೈತಿ. ಹಾಗಾಗಿ ಹೋಗುದು ಬರುದು ಕಿತ್ತೂರಿಗಂತೂ ನಾವು ಸರ್ವೇ ಸಾಮಾನ್ಯ ಹೋಗಿ ಹೋಗಿ
ಮಾಧ್ಯಮ ಹೇಳಿದ್ರಲ್ಲ, ಅಲ್ಲ, ಅವರ
ಅದೇ ರೀ ಕಿತ್ತೂರು ಔಟ್ಸ್ಕರ್ಟ್ನಾಗ ಮಾದ ಅದೇ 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 ಸಮಾಧಿ ಅದು.
ಹೌದು, ಅಲ್ಲೇ ಸಮಾಧಿ ಮಾಡ್ಕೊಂಡಿದ್ದಾರೆ, ಜೀವಂತ ಸಮಾಧಿ ಮಾಡ್ಕೊಂಡಿದ್ದಾರೆ ಅಲ್ಲಿ.
ಈಗ ಅಲ್ಲಿಂದ
ಆಕ್ಚುಲಿ ಅವರು ಚೆನ್ನಮ್ಮನಿಗೆ ಗೊತ್ತಾಗಿ ನಂತರದಲ್ಲಿ ಶಾಪ ಕೊಟ್ಟು ವಿಮೋಚನೆಗಾಗಿ ಚೆನ್ನಮ್ಮ ಪರಿಪರಿಯಾಗಿ ಕೇಳ್ಕೊಂಡಾಗ ಕಡೆಗೆ ಮಲ್ಲಸರ್ಜನ ಒಲ್ ಮನಸ್ಸನ್ನ ಬದಲಿಸ್ಕೊಂಡು ಆ ಅಲ್ಲಿ ತನಕ ನಾ ಉಂಬಳಿ ಕೊಡ್ತೇನೆ ಎರಡೂ ಕಡೆ ಇರುವಂತಹ ಭೂಮಿಯನ್ನ ಅಂತಂದು, ಎಲ್ಲಿ ಅವಮರ್ಯಾದಂತ ಸ್ಥಾನದಲ್ಲಿ ಬಂದಿರತಕ್ಕಂಥದ್ದು ನಾನು ಎಂದೂ ನಾನು ಸ್ವೀಕರಿಸೋದಿಲ್ಲ ಅಂತೇಳಿ ಅದನ್ನು ನಿರಾಕರಣೆ ಮಾಡಿಕೊಂಡು ತಮ್ಮ ಜೀವಂತ ಸಮಾಧಿಯನ್ನ ಅಲ್ಲೇ ಮಾಡ್ಕೊಂಡು, ಆಕ್ಚುಲಿ ಅವರು ಗರಗದ ಮಡಿವಾಳಪ್ಪನ ಮಠದ ದಾರಿ ಹಿಡ್ಕೊಂಡು ಧಾರವಾಡ ಕಡೆ ಹಿಂಗೆ ಬರುವಂಥದ್ದು.
ಹಾ
ಅಲ್ಲಿ ಅವ್ರದ್ದು ಈಗಲೂ ಜೀವಂತ ಸಮಾಧಿ ಇದೆ. ಅದು ಕಟ್ಟುವ ಕರ ಹೇಗಿತ್ತು ಅಂದ್ರೆ ಒಂದೇ ದಿನದಲ್ಲಿ ಆ ದೇವಸ್ಥಾನವನ್ನು ಕಟ್ಟಬೇಕು ಅನ್ನೋದೊಂದು ಸುತ್ತ ಜನರ ಒಂದು ನಮಗೆ ಗೊತ್ತಾಗಿರೋದು. ಈಗ ಸುಮಾರು ಒಂದು ಹದಿನೈದು ವರ್ಷದ ಹಿಂದೆ ಅಲ್ಲಿ ಆಗಿರುವಂಥ ಒಂದು ಚಿಕ್ಕ ಒಂದು ಗುಡಿಯನ್ನು ಅಷ್ಟೇ ಕಟ್ಟಿದೆ. ಇಲ್ಲಾಂದ್ರೆ ಮೊದಲೇ ಆ ಇದು ಯಾವ್ದು ಔದುಂಬರ ವೃಕ್ಷದ ಕೆಳಗಡೆನೆ ಹಾಗೆ ಹೊರಗಡೆನೆ ಇತ್ತು
ಈ ದೇವಸ್ಥಾನ ಆಗಿದೆ.
ಸಣ್ಣ ದೇವಸ್ಥಾನ. ಯಾಕಂದ್ರೆ ಒಂದೇ ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ಅದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮುಗಿಬೇಕು ಅನ್ನೋ. ಹಾ, ಅದೇ ಅವಾಗೆಲ್ಲ ಕಂಟೆಂಪ್ರರಿ ಏನು ಅಲ್ಲಿ ಆಕ್ಚುಲಿ ಇವರು ಏನ್ ಮಾಡಿದ್ರೆ ಈ ಸಂಸ್ಥಾನ ಆ, ಏನು ನಾಶ ಆಗಿ ಅಲ್ಲಿ ಮುಳುಗೊಳಕೆ ಬೆಳೀಲಿ ಅನ್ನುವಂಥ ಒಂದು ಶಾಪವನ್ನ ಕೊಟ್ಟವರು ಹಿಂದಿರುಗಿದ. ಒಮ್ಮೆ ನಾ ಅಲ್ಲಿಂದ
ಈ ಎಲ್ಲಾ ಸಂತರಿಗೆ
ಏನು ಕಾರಣ?
ಅವರಿಗೆ ಅವಮರ್ಯಾದೆ ಮಾಡಿ ಇದ್ದದ್ದು.
ಅವಮರ್ಯಾದೆ ಆಯ್ತು.
ಹಾ, ಆಗಿದೆ ಆಗಿದೆ ಅಂದ್ರೆ
ಆ ಸಂತರ ತಪಶಕ್ತಿ ಪರಿಶೀಲನೆ ಮಾಡಕ್
ಇಲ್ಲ, ಮಡವಾಳಪ್ಪನ್ ತಪ್ಸಾಕಂತ ಕಾಶಿ ಕಳಿಸ್ಬಿಟ್ಟಿರ್ತಾರ ಅವ್ರು.
ಅಂದ್ರೆ ಇವರ ಶಕ್ತಿಯನ್ನ ಅವರು ಪರೀಕ್ಷೆ ಮಾಡ್ಲಿಕ್ಕೆ ಮಲ್ಲಸರ್ಜ ಏನ್ ಮಾಡಿದ್ರಂತ, ಮೊದಲ ಪಾತ್ರದವರು ಅಂತ ಇರ್ತಾ ಇದ್ರು.
ಅಂತದ್ದು
ಹಾ, ಅವ್ರ ಕಡೆಯಿಂದ ಟ್ರಾನ್ಸ್ಪರೆಂಟ್ ಬಟ್ಟೆಗಳನ್ನ ಉಡಿಸಿ ಅವರಿಗೆ ತುಪ್ಪ ಬಡಿಸ್ಲಿಕ್ಕೆ ನಡೆಯುವಂತ ಇಂಥ ಅವಮರ್ಯಾದೆ ಕೊಟ್ಟಂತ ಸ್ಥಳದಲ್ಲಿ ನಾವು ಇರುವಂತದ್ದು ಯೋಗ್ಯ ಅಲ್ಲ ಅಂದು.
ಸರಿ ನಡೆಸ್ಕೊಳ್ಳಿಲ್ಲ ಅವ್ರು, ಅವ್ರು ಸರಿ ನಡೆಸ್ಕೊಳ್ಳಿಲ್ಲ.
ಹೌದೌದು ಹೌದೌದು ಅದು ಚೆನ್ನಮ್ಮನಿಗೆ ಗೊತ್ತಾಗಿ ಅವಳು ಶಾಪ ವಿಮೋಚನೆ ಮಾಡಿಸ್ಕೋಬೇಕು ಅನ್ನುವುದಕ್ಕೆ ಬಹಳ ಪರಿಕಲ್ಪನೆ ಇದು ಮಾಡಪಟ್ಟರು. ಬಟ್ ಇವರು ಗುರುಗಳು ಅದಕ್ಕೆ ಮನಸ್ಸು ಮಾಡಲಿಲ್ಲ.
ಏನ್ರಿ ಅವ್ರು ಸ್ವಾಮೀಜಿಯವರು
ಆ, ಹುಚ್ಚಪ್ಪಜ್ಜನು ಅಂತಾರೆ ಅವರು.
ಮೂಲವಾಗಿ ರಾಚೋಟೇಶ್ವರ ಅಂತಿದ್ರು.
ರಾಚೋಟೇಶನು ಅಂತ.
ಈ ಇಷ್ಟೆಲ್ಲ ಜಾಗ ಕೊಡ್ತೇನೆ ಅಂದಿದ್ರು, ಬೇಡ ಅಂದಿದ್ದಕ್ಕೆ ಸ್ಥಳೀಯವಾಗಿ ಹುಚ್ಚಪ್ಪ ಅಂತ ಹೇಳಿ ಹಿಂಗೆ.
ಹ್ಮ್. ಅಲ್ಲಿ ಈಗ ಸದ್ಯ ಏನ ಮೂರ್ತಿ ಇದೆಯಲ್ಲ ಚೆನ್ನಮ್ಮನ ಕಿತ್ತೂರಿನಲ್ಲಿ, ಆ, ಸೋಮವಾರಪೇಟೆ ಮತ್ತು ಗುರುವಾರಪೇಟೆ ಮಧ್ಯದಲ್ಲಿ ಇದೆಯಲ್ಲ, ಅದು ನಮ್ಮ ಬಂದಂತ ಜಾಗ ಇತ್ತು. ಅದನ್ನ ಅಲ್ಲಿ ಅಕ್ವೈರ್ ಮಾಡಿಕೊಂಡು ಅಲ್ಲಿ ಚೆನ್ನಮ್ಮನ ಮೂರ್ತಿ ಮಾಡಿದ್ದಾರೆ. ಅಲ್ಲಿ ಕಿತ್ತೂರೊಳಗೂ ಇದೆ ನಮ್ಮ ಹೊಲಗಳು. ಆಮೇಲೆ ಮಠದ ಹೊಲ ಅಂತಾನೆ ಇದೆ ಒಂದು, ಮಠದಿಂದ ಬ- ಬಂದಿರತಕ್ಕಂಥ ಹೊಲ ಈಗಲೂ ಇದೆ. ನಾವು ಎಲ್ಲ ಇ- ಇಲ್ಲಿವರೆಗೂ ಏನು ನಮ್ಮ ವಂಶಸ್ಥರು ಇದೀವಲ್ಲ, ಎಲ್ಲರದ್ದು ಇನ್ನೂ ಕೂಡ ಆ ಜಮೀನಲ್ಲಿ ಬರ್ತದೆ. ತುಂಡು ಬಂದರೂ ಕೂಡ ಎಲ್ಲರೂ ಕೂಡ ಒಟ್ಟಾಗಿ ಅದನ್ನ ಸಾಗುವಳಿ ಮಾಡ್ಕೊಂಡು. ಆಮೇಲೆ ಕಿತ್ತೂರಲ್ಲಿ ಆ, ಉಗುರ್ಕೋಟದಲ್ಲಿ ನಮ್ಮ ಅಜ್ಜವರು ಅವರು ತಮ್ಮ ಆ, ಸ್ವಂತ ಆಸ್ತಿಯನ್ನು ಮಾಡ್ಕೊಂಡಿದ್ರು. ಅಲ್ಲಿ ಮ- ಮನಿನೂ ಇತ್ತು, ಈ ಸೋಮವಾರ ಪೇಟೆಯೊಳಗೆ ಮನಿನೂ ಇತ್ತು. ಇತ್ತೀಚೆಗೆ ಅದು ನಮ್ಮ ಕಾಕ ಅವರಿಗೆ ಹೋಗಿತ್ತು, ಅವರು ಅದನ್ನ.